ಮಹಿಳೆಯರು ಅಂದ್ರೆ ತಾತ್ಸಾರ ಮನೋಭಾವ ಇರುವವರು ಇತ್ತ ಕಡೆ ನೋಡುವುದು ಉತ್ತಮ. ಆಕೆಯು ತನ್ನ ಹೆಸರನ್ನ ಇತಿಹಾಸದ ಸಾಧನೆಯ ಪುಟಗಳಲ್ಲಿ ಅಮರವಾಗಿಸುವತ್ತ ಹೆಜ್ಜೆ ಇಟ್ಟಿದ್ದಾಳೆ. ಆಕೆಯತ್ತ ಹಲವರು ಮುಖ ಮಾಡಿ ನೋಡುತ್ತಿದ್ದಾರೆ. ಇದೇ ಈ ಹೊತ್ತಿನ ವಿಶೇಷ shabari canvas art. ನಾನು ಚೈತ್ರ ರಾಜ್. ಅಂತಾರಾಷ್ಟ್ರೀಯ ಮಹಿಳಾ ದಿನ. ಈ ದಿನದಂದು ಕರಾವಳಿಯ ಕುವರಿಯೊಬ್ಬಳು ಸಾಧನೆಯನ್ನ ನಿಮ್ಮ ಮುಂದೆ ತೆರೆದಿಡ್ತೀವಿ. ಆಕೆಯು ನೋಡಲು ರೂಪವತಿ, ಹಾಡೋಕೆ ನಿಂತ್ರೆ ಕೋಗಿಲೆಯನ್ನು ನಾಚಿಸೋ ಸ್ವರ ಮಾಧುರ್ಯ. ಅಷ್ಟೇ ಅಲ್ಲ ರೀ, canvas ಮುಂದೆ ನಿಂತು ಕೈಯಾಡ್ಸಿದ್ರೆ ಸಾಕು, ಕ್ಷಣಾರ್ಧದಲ್ಲಿ ಅಲ್ಲೊಂದು ಚಿತ್ರ ಮೂಡಿರುತ್ತೆ.
ಚಿತ್ರಕಲೆಯಲ್ಲಿ ಬೆರಗು ಮೂಡಿಸಿದ ಕರಾವಳಿಯ ಪ್ರತಿಭೆ ಆಕೆ ಕರ್ನಾಟಕದಲ್ಲೇ ಅತ್ಯಂತ ವೇಗದ ಚಿತ್ರಕಲಾವಿದೆ. ಮಹಿಳೆಯರು ಎಂದಾಕ್ಷಣ ಅಡುಗೆ ಕೋಣೆ ನೆನಪಾಗತ್ತೆ. ಜೊತೆಗೆ ಟಿವಿ ಎದುರು ಗಂಟೆಗಟ್ಟಲೆ ಕುಳಿತು ಧಾರಾವಾಹಿ ನೋಡ್ತಾರೆ ಎಂಬ ತಾತ್ಸಾರದ ಭಾವ ಹಲವರಲ್ಲಿ ಮೂಡುತ್ತೆ. ಆದ್ರೆ ಇದನ್ನ ಹುಸಿಗೊಳಿಸಿದ ಹಲವು ಮಹಿಳೆಯರನ್ನ ನಾವು ಸದಾ ನೋಡ್ತಿರ್ತೀವಿ. ಅದ್ಭುತ ಪ್ರತಿಭೆಗಳ ಮೂಲಕ ಬೆರಗು ಮೂಡಿಸಿದವರು ನಮ್ಮ ಮುಂದೆ ಇದ್ದಾರೆ. ಹೌದು, ಆ ಯುವತಿ ಕರ್ನಾಟಕದ ಮೊದಲ ವೇಗದ ಚಿತ್ರಕಲಾವಿದೆ. ಕರಾವಳಿಯ ಬಹುಮುಖ ಪ್ರತಿಭೆಯೊಂದರ ಸಾಧನೆಯನ್ನ ಪ್ರತಿಯೊಬ್ಬರೂ ಮೆಚ್ಚುತ್ತಾರೆ. canvas ಮುಂದೆ ನಿಂತು ಸಂಗೀತದ ಜೊತೆ ಜೊತೆಗೆ ಅತ್ಯಂತ ವೇಗವಾಗಿ ಚಿತ್ರಗಳನ್ನ ಪರದೆಯ ಮೇಲೆ ಮೂಡಿಸೋ ವಿಲಾಸ್ ನಾಯಕ್ ನಿಮಗೂ ಗೊತ್ತಿರ್ಬೇಕಲ್ವಾ? ಕರಾವಳಿಯ ಈ ಯುವಕನ ಬಗ್ಗೆ ನೀವೆಲ್ಲ ಕೇಳಿರ್ತೀರಾ ಬಿಡಿ. ಚಿತ್ರಗಳಿಗೆ ಸಂಗೀತದ ಟಚ್ ಕೊಟ್ಟು ಅದನ್ನ canvas ಮೇಲೆ ಕ್ಷಣಾರ್ಧದಲ್ಲಿ ಮೂಡಿಸಬಹುದು ಅನ್ನೋದನ್ನ ತೋರಿಸಿಕೊಟ್ಟಿದ್ರು ವಿಲಾಸ್ ನಾಯಕ್. ಆದ್ರೆ ಇವತ್ತು ನಾವು ಹೇಳ್ತಾ ಇರೋದು ವಿಲಾಸ್ ನಾಯಕ್ರಂತೆ ಸಾಧನೆ ಮಾಡಿರೋ ಕರಾವಳಿಯ ಯುವತಿಯೊಬ್ಬಳ ಬಗ್ಗೆ. ಅಚ್ಚುರಿ ಅಂದ್ರೆ ವಿಲಾಸ್ರಂತೆ canvas ಮೇಲೆ ಚಿತ್ರ ಬರೆಯೋ ಶಬರಿ ಗಾಣಿಗ ಅನ್ನೋ ಈ ಹೆಣ್ಣು ಮಗಳು ಸದ್ಯ ಇಡೀ ಕರ್ನಾಟಕದಲ್ಲೇ ಅತ್ಯಂತ ವೇಗದ ಚಿತ್ರ ಕಲಾವಿದೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ.
ಸ್ಟಾರ್ಟ್ ಮಾಡಿದ್ದು ನಾನು ಎಲ್ ಕೆ ಜಿಯಲ್ಲಿರುವಾಗ. ನನ್ನದು ಫಸ್ಟ್ ಪಿಕ್ಚರ್ ನ್ಯಾಷನಲ್ ಫ್ಲ್ಯಾಗ್ ಆಗಿತ್ತು. ಅದು ನನ್ನ ಮಮ್ಮಿ ಹೇಳಿಕೊಟ್ಟದ್ದು. ಆ್ಯಂಡ್ ಅದಕ್ಕೆ ನನಗೆ ಫಸ್ಟ್ ಪ್ರೈಸ್ ಸಿಕ್ಕಿತು. ಮತ್ತು ಅದು ಸ್ಲೋಲಿ ನನ್ನ ಪೇರೆಂಟ್ಸ್ ನನ್ನನ್ನು ವೀಣಾ ಭಂಡಾರಿ ಮ್ಯಾಮ್ ಅಂತ ಒಬ್ಬರಿದ್ದಾರೆ, ಅವರಲ್ಲಿಗೆ ಕೋಚಿಂಗಿಗೆ ಹಾಕಿದರು.
ಒಂದೆಡೆ ಹಾಡುತ್ತಾ ಹೋದಂತೆ ಮತ್ತೊಂದೆಡೆ canvas ಮೇಲೆ ಹಾಡಿಗೆ ತಕ್ಕಂತೆ ಚಿತ್ರ ಬರೀತಾರೆ. ಹಾಡು ಕೊನೆಯಾಗುವಷ್ಟರಲ್ಲಿ ಆಕೆಯ ಕೈಗಳಿಂದ ಅದ್ಭುತ ಚಿತ್ರವೊಂದು ಮೂಡಿ ಬಂದಿರುತ್ತೆ. ಹಾಡಿನ ಕೊನೆಯಲ್ಲಿ ಯಾವ ರೀತಿಯ ಚಿತ್ರ ಮೂಡುತ್ತೆ ಅನ್ನೋ ಕುತೂಹಲ ಎಲ್ಲರಿಗೂ ಇರುತ್ತೆ. ಇದನ್ನ ವಿಶೇಷವಾಗಿ glow art ಎಂದು ಕರೆಯಲಾಗತ್ತೆ.
ಹಾಡು ಮುಗಿಯೋ ಹೊತ್ತಿಗೆ ಶಬರಿ ತನ್ನ ಕೈಯಲ್ಲಿದ್ದ ಗ್ಲೋವನ್ನ canvas ಮೇಲೆ ಎಸೆದು ಬಿಡ್ತಾರೆ. ಆಗ ಅದ್ಭುತವಾದ ಚಿತ್ರವೊಂದು ರೆಡಿಯಾಗತ್ತೆ. ಹೀಗೆ glow art ಜೊತೆಯಲ್ಲಿ ನಾನಾ ಬಗೆಯ ಚಿತ್ರ ರಚಿಸುವಲ್ಲಿಯೂ ಶಬರಿ ಪರಿಣತೆ. ಹೀಗಾಗಿಯೇ ಇಪ್ಪತ್ತೆರಡು ವರ್ಷದ ವಯಸ್ಸಿನಲ್ಲೇ ಶಬರಿ ರಾಜ್ಯದ ವೇಗದ ಚಿತ್ರ ಕಲಾವಿದೆ ಅನ್ನೋ ಹೆಗ್ಗಳಿಕೆಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಶಬರಿ ಎಲ್ಕೆಜಿ ಕಲಿಯುತ್ತಿರುವಾಗಲೇ ಚಿತ್ರ ಬಿಡಿಸೋ ಕೀಳು. ಸಣ್ಣ ವಯಸ್ಸಿನಲ್ಲೇ ಭಾರತದ ರಾಷ್ಟ್ರಧ್ವಜ ಬಿಡಿಸಿ ಮೊದಲ ಬಹುಮಾನ ಗಳಿಸಿದ್ಲು. ಈ ಹುಡುಗಿ ಸದ್ಯ ರಾಜ್ಯದ ವೇಗದ ಚಿತ್ರ ಕಲಾವಿದೆಯಾಗಿ ಬೆಳೆದಿದ್ದಾಳೆ. ಮುಂಬೈ, ಕೇರಳ, ಕರ್ನಾಟಕ ಸೇರಿ ದೇಶದ ಹಲವೆಡೆ ನೂರಾರು ಕಾರ್ಯಕ್ರಮಗಳನ್ನ ನೀಡಿರೋ ಶಬರಿಗೆ glow art ಜೊತೆಗೆ oil, charcoal, acrylic, Indian ink, water colour ಸೇರಿದಂತೆ ಎಲ್ಲಾ ಮಜಲುಗಳನ್ನ ಸಣ್ಣ ವಯಸ್ಸಿನಲ್ಲೇ ದಾಟಿ ಬಂದಿದ್ದಾರೆ. ಮಂಗಳೂರಿನ ಬಿಜಿಎಸ್ ಆರ್ಟ್ ಸ್ಕೂಲ್ನಲ್ಲಿ ಕಲಾ ಶಿಕ್ಷಣ ಪಡೆದಿರೋ ಶಬರಿ ಅತಿ ಕಡಿಮೆ ಅವಧಿಯಲ್ಲಿ ಚಿತ್ರ ಬಿಡಿಸೋ ಕಲೆಯಲ್ಲೂ ಅಪರೂಪದ ಸಾಧನೆ ಮಾಡಿದ್ದಾರೆ.
ಅಕ್ರಲಿಕಲ್ಲಿ ಮಾಡ್ತೇನೆ, ಆಯಿಲ್ ಕಲರ್ಸಲ್ಲಿ ಮಾಡ್ತೇನೆ, ವಾಟರ್ ಕಲರ್ಸಲ್ಲಿ ಮತ್ತು ಆಯಿಲ್ ಪೇಸ್ಟಲ್ಸಲ್ಲಿ, and Indian ink wash work ಅಂತ ಒಂದು ಯುನೀಕ್ ಫಾರ್ಮ್ ಆಫ್ ಆರ್ಟ್ ಇದೆ, ಅದು ಸಹ ಮಾಡ್ತೇನೆ. ಮತ್ತು ಸೆರಾಮಿಕ್ ವರ್ಕ್, ಅದರಲ್ಲಿ ಸಹ ಪೇಂಟಿಂಗ್ ಮಾಡಲಿಕ್ಕೆ ಆಗ್ತದೆ. So all those kind of things I do.
Glow art ಮೂಲಕ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಚಿತ್ರನಟಿ ಕಲ್ಪನಾರ ಚಿತ್ರವನ್ನ ಕೇವಲ ಮೂರೇ ಮೂರು ನಿಮಿಷದಲ್ಲಿ ಬಿಡಿಸಿ ಶಬಾಸ್ ಅನ್ನಿಸಿಕೊಂಡ್ರು ಶಬರಿ. ಅಲ್ಲದೆ ಡಾಕ್ಟರ್ ರಾಜ್ಕುಮಾರ್, ಮಾಜಿ ರಾಷ್ಟ್ರಪತಿ ಅಬ್ದುಲ್ ಕಲಾಂ, ಕ್ರಿಕೆಟಿಗ ವಿರಾಟ್ ಕೊಹ್ಲಿ, ಮದರ್ ತೆರೆಸಾ ಸೇರಿದಂತೆ ಹಲವು ಗಣ್ಯರ ಚಿತ್ರಗಳನ್ನ ಸಂಗೀತದ ಟಚ್ನೊಂದಿಗೆ ರಚಿಸಿದ ಕೀರ್ತಿ ಶಬರಿಯದ್ದು. ಎಸ್ಡಿಎಂ ಕಾಲೇಜಿನ ಆವರಣದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರ ಚಿತ್ರ ಬಿಡಿಸಿ ಸ್ವತಃ ಹೆಗ್ಡೆ ಅವರಿಂದಲೇ ಶಬಾಸ್ ಅನ್ನಿಸಿಕೊಂಡಿದ್ರು.
Doctor Veerendra Hegdeji, Padma Padma Vibhushan ಪ್ರಶಸ್ತಿ ವಿಜೇತರು, ಅವರು ಎದುರಲ್ಲಿ ಇರುವಾಗ ಉಂಟಲ್ಲ, I did his painting and it was like really awesome moment of my life. And ನಾನು ಪೇಂಟಿಂಗ್ ಮಾಡಿ ಅದು ಗ್ಲೋ ಆರ್ಟಲ್ಲಿ ಗ್ಲಿಟರ್ಸ್ ಥ್ರೋ ಮಾಡಿ ಟರ್ನ್ ಮಾಡುವಾಗ he was just clicking my pics in his camera with with me and his painting, and that was an awesome moment. And he gave me a silver coin too. It's a most most precious moment I can say.
Shabari ಕೇವಲ ಕಲಾಕ್ಷೇತ್ರದಲ್ಲಿ ಮಾತ್ರ ಮಿಂಚು ಹರಿಸಿಲ್ಲ, ಸಂಗೀತ ಕ್ಷೇತ್ರದಲ್ಲಿ ಈಕೆ ಮುಂದು. ಸಣ್ಣ ವಯಸ್ಸಲ್ಲೇ ಸಂಗೀತ ಲೋಕದಲ್ಲೂ ಸೈ ಎನ್ನಿಸಿಕೊಂಡಿದ್ದಾರೆ. ಅನೇಕ ಕನ್ನಡ ಆಲ್ಬಂಗಳಿಗೆ ಶಬರಿ ಧ್ವನಿಯಾಗಿದ್ದಾರೆ. ಜೊತೆಗೆ ತುಳು ಸಿನಿಮಾಗಳಾದ ದೊಂಬರಾಟ, ಉಮಿಲ್ ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ ಹಾಡಿದ್ದಾರೆ. ಸದ್ಯ ಈಕೆಯ ಧ್ವನಿಯು ಚಿತ್ರಗಳಷ್ಟೇ ಬೇಡಿಕೆ ಪಡೆದುಕೊಂಡಿದೆ. ಈ ಮಧ್ಯೆ ಅನೇಕ ಸಿನಿಮಾಗಳಿಗೆ ಕಂಠದಾನ ಮಾಡಿರೋ ಈ ಹುಡುಗಿ ತುಳು ಚಿತ್ರಗಳ ಹಾಡುಗಳಿಗೆ ಧ್ವನಿ ನೀಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ.
I am a <laughs> professional singer also, playback singer. But then I have no lent my voice for Dombarata movie. Next ನಾನು ಉಮಿಲ್ ಮೂವಿಗೆ ಹಾಡ್ತಿದ್ದೇನೆ. ನಾನು ಡಬ್ಬಿಂಗ್ artist ಕೂಡ, ಸೂಂಬೆ ಮೂವಿಗೆ ವಾಯ್ಸ್ ಡಬ್ ಮಾಡಿದ್ದೇನೆ. Then other than that I am a dancer too. Like it's like Bollywood ಆಗಲಿ, ಕಥಕ್ ಆಗಲಿ, ಕ್ಲಾಸಿಕಲ್ ಆಗಲಿ ಡಾನ್ಸ್ ಮಾಡ್ತೇನೆ. Then I can say I play instruments, key guitar play ಮಾಡ್ತೇನೆ ಮತ್ತು ಕೀಬೋರ್ಡ್ ಕೂಡ ಪ್ಲೇ ಮಾಡ್ತೇನೆ.
ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನ ಕರಗತ ಮಾಡಿಕೊಂಡಿರೋ ಶಬರಿ ತನ್ನ ಚಿತ್ರಕಲಾ ಪಯಣದ ಮಧ್ಯೆ ಸಂಗೀತ ಕ್ಷೇತ್ರಕ್ಕೂ ಮಹತ್ವ ನೀಡಿದ್ದಾರೆ. ಚಿತ್ರ ಕಲಾವಿದೆಯಾಗಿ ಪ್ರದರ್ಶನ ನೀಡೋದ್ರ ಜೊತೆಗೆ ಹಾಡುಗಾರ್ತಿಯಾಗಿಯೂ ಜನರನ್ನ ರಂಜಿಸೋ ಕೆಲಸ ಮಾಡಿದ್ದಾರೆ. ಇನ್ನು ಬಾಲ್ಯದಲ್ಲಿ ಶಾಲೆಯಲ್ಲಿ ಭಾರತದ ರಾಷ್ಟ್ರಧ್ವಜ ಬಿಡಿಸೋ ಮೂಲಕ ಶುರುವಾದ ಇವರ ಕಲಾ ಪ್ರೇಮ ಇದೀಗ ಇವರನ್ನ ಕರ್ನಾಟಕದ ಅತಿವೇಗದ ಮಹಿಳಾ ಚಿತ್ರಗಾರ್ತಿ ಎಂಬ ಹೆಗ್ಗಳಿಕೆಗೆ ತಂದು ನಿಲ್ಲಿಸಿದೆ. ಇವರು ಬಿಡಿಸಿದ ಚಿತ್ರಗಳೆಲ್ಲ ಅದ್ಯಾವುದೇ ಪ್ರದರ್ಶನಕ್ಕೆ ಇಡದೇ ಇದ್ರೂ ಗಣ್ಯಾತಿ ಗಣ್ಯರು ಮುಗಿಬಿದ್ದು ಕೊಂಡುಕೊಳ್ಳುವಂತಾಗಿದೆ. ತನ್ನ ಕಲಿಕೆಯ ಮಧ್ಯೆಯೇ ಬೇಡಿಕೆಗೆ ತಕ್ಕಂತೆ ಚಿತ್ರಗಳನ್ನ ಬಿಡಿಸಿ ಪೂರೈಕೆ ಮಾಡೋ ಕೆಲಸವನ್ನ ಶಬರಿ ಮಾಡ್ತಿದ್ದಾರೆ.
ಆಕೆಯ ಕೈಯಲ್ಲಿ ಮೂಡುವ ವೈಭವದ ಕಲೆಗಳಿಗೆ ಬೇಡಿಕೆ ಇದೆ. ಅದೇ ರೀತಿ ಅದನ್ನ ಹಿಂದೆ ನಿಂತು ಪೋಷಿಸಿದವರು ಯಾರು ಅಂತ ಹೇಳ್ತೀವಿ. ಅದಕ್ಕಿಂತ ಮೊದಲು ಸ್ಮಾಲ್ ಬ್ರೇಕ್. ಶಬರಿ ಅನ್ನುವ ಹೆಸರಿನಲ್ಲೇ ಒಂದು ಶಕ್ತಿ ಇದೆ. ಇಂತಹ ಚಿತ್ರಗಳು ಮೂಡಿಬರಲು ಹೇಗೆ ಸಾಧ್ಯವಾಯಿತು? ಈಕೆಯ ಕಲೆಗೆ ಪ್ರೋತ್ಸಾಹಿಸಿದವರು ಯಾರು? ಈ ಹೆಣ್ಣು ಮಗಳ ಸಾಧನೆಗೆ ಮತ್ತೆ ಯಾರು ಬೆನ್ನೆಲುಬಾಗಿ ನಿಂತಿದ್ದಾರೆ ಅನ್ನುವ ಕುತೂಹಲಕ್ಕಾಗಿ ಈ ಸ್ಟೋರಿ ಕೇಳಿ.
ಶಬರಿ ಗಾಣಿಗ ಮಂಗಳೂರಿನ ವ್ಯಾಸನಗರದ ಶ್ರೀಮತಿ ಶಶಿಕಲಾ ಹಾಗೂ ಯೋಗೇಶ್ ಕುಮಾರ್ ದಂಪತಿಯ ಒಬ್ಬಳೇ ಮುದ್ದಿನ ಮಗಳು. ಶಬರಿ ಅಜ್ಜನಿಗೆ ಕಲೆಯಲ್ಲಿ ಅಪಾರ ಆಸಕ್ತಿ ಇತ್ತಂತೆ. ಆ ಆಸಕ್ತಿ ತಾಯಿ ಶಶಿಕಲಾರಿಗೂ ವಂಶ ಪಾರಂಪರ್ಯವಾಗಿ ಬಂದು ಬಿಟ್ಟಿದೆ. ಹೀಗೆ ಅದನ್ನ ಮಗಳಿಗೂ ಧಾರೆ ಎರೆಯಬೇಕು ಅನ್ನೋ ಮಹದಾಸೆ ಅವರದಾಗಿತ್ತು. ಅದಕ್ಕಾಗಿಯೋ ಏನೋ ಅವಳ ಕೈಯಲ್ಲಿ ಅದ್ಭುತಗಳು ಮೂಡುತ್ತಿವೆ. ಇನ್ನು ಬಡತನದ ಮಧ್ಯೆಯೂ ತಂದೆ ಯೋಗೇಶ್ ಕುಮಾರ್ ಮಗಳ ಕಲಾಸೇವೆಗೆ ಬೆಂಬಲವಾಗಿ ನಿಂತಿದ್ದಾರೆ. ಹೀಗಾಗಿ ಬಿಜಿಎಸ್ ಆರ್ಟ್ ಸ್ಕೂಲ್ನಲ್ಲಿ ಮಗಳನ್ನ ಸೇರಿಸಿ ಕಲಾ ಶಿಕ್ಷಣ ಕೊಡಿಸಿದ್ದಾರೆ. ಈ ಮಧ್ಯೆಯೇ ಶೈಕ್ಷಣಿಕವಾಗಿಯೂ ಮಗಳನ್ನ ಮುಂದುವರೆಸಿದ್ದಾರೆ. ಈ ಎರಡರ ನಡುವೆ ಶಬರಿ ಸಂಗೀತ ತರಬೇತಿಗೂ ಸೇರಿದ್ದಾಳೆ. ಒಟ್ಟು ಮೂರು ದೋಣಿಯ ಮೇಲೆ ಕಾಲಿಟ್ರೂ ಶಬರಿ ಎಲ್ಲೂ ಎಡವಿಲ್ಲ. ಕಲಿಕೆಯ ಜೊತೆಗೆ ಸಂಗೀತ ಹಾಗೂ ಕಲಾವಿದೆಯಾಗಿರುವ ಇವರು ಸಾಧಿಸಿರೋದು ಬಹಳ ದೊಡ್ಡದು. ಹೀಗಾಗಿ ಮಗಳ ಸಾಧನೆ ತಂದೆ ತಾಯಿಯಲ್ಲಿ ಹೆಮ್ಮೆ ಮೂಡಿಸಿದೆ.
ಮೂರನೇ ಕ್ಲಾಸಿನಿಂದ ಸ್ಟಾರ್ಟ್ ಮಾಡಿದ್ದೇವೆ.
ಡ್ರಾಯಿಂಗ್ ಮತ್ತು ಸಿಂಗಿಂಗ್ ಇದನ್ನೆರಡನ್ನು ಅವಳದು ಎರಡು ಕಲಾ ವಿಷಯಗಳು. ಅದರಲ್ಲಿ ಡ್ರಾಯಿಂಗ್, ಸಿಂಗಿಂಗ್ ಎರಡು ಸಹ ಹತ್ತು ಹನ್ನೆರಡು ವರ್ಷ ಕಲಿಸಿದೆ ನಾನು. ಸಿಂಗಿಂಗನ್ನು ಹದಿನಾಲ್ಕು ವರ್ಷ ಕಲಿಸಿದೆ. ಇದು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಅದು ಸೀನಿಯರ್ ತನಕ ಕಂಪ್ಲೀಟ್ ಮಾಡಿದ್ದಾಳೆ. ಈಗ ವಿದ್ವತ್ತನ್ನು ಮಾಡ್ತಾಯಿದ್ದಾಳೆ.
ಮಗಳು ಶಬರಿ ಕಲಾವಿದೆಯಾಗಿ ಬೆಳೆಯೋದನ್ನ ಕಂಡು ಪೋಷಕರು ಅವಳ ಇಷ್ಟಗಳಿಗೆ ನೆರವಾಗಿದ್ದಾರೆ. ದೇಶದ ನಾನಾ ಮೂಲೆಗಳಲ್ಲಿ ಶಬರಿ ಕಾರ್ಯಕ್ರಮಗಳಿಗೆ ಕರೆದುಕೊಂಡು ಹೋಗುವ ಕೆಲಸವನ್ನ ತಂದೆ ಯೋಗೇಶ್ ಕುಮಾರ್ ಮಾಡಿದ್ದಾರೆ. ಅಲ್ಲದೆ ಬಡತನದ ಮಧ್ಯೆಯೇ ಮಗಳಿಗೆ ಬೇಕಾದ ಎಲ್ಲಾ ಸೌಲಭ್ಯಗಳನ್ನ ಪೂರೈಸಿದ್ದಾರೆ. ಈ ಮಧ್ಯೆ ತಾಯಿ ಕೂಡ ಮಗಳ ವಿದ್ಯಾಭ್ಯಾಸ ಮತ್ತು ಸಂಗೀತ ಕಲೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಡ್ರಾಯಿಂಗ್ ಅಂದರೆ ಸಿಂಗಿಂಗಲ್ಲೂ ಇದ್ದಾಳೆ, ಸಿಂಗಿಂಗಲ್ಲೂ ಒಳ್ಳೆ ಕಲ್ತಳು. ಜೂನಿಯರ್ ಆಯಿತು, ಸೀನಿಯರ್ ಆಯಿತು, ಎರಡರಲ್ಲೂ ಅವಳು ಒಂದರಲ್ಲಿ ರ್ಯಾಂಕ್ ಜೂನಿಯರಲ್ಲಿ, ಸಿಂಗಿಂಗಲ್ಲಿ ಸೀನಿಯರಲ್ಲಿ ಡಿಸ್ಟಿಂಕ್ಷನ್. ಅಂದರೆ ಅವಳಿಗೆ ಎಕ್ಸಾಮ್ ಇತ್ತು. ಈಗ ಯೋಗೇಶ್ ಶರ್ಮಾ ಬಳ್ಳಪದವು ಅವರ ಹತ್ರ ಅವಳು ಕಲಿತಾ ಇದ್ದಾಳೆ, ವಿದ್ವತ್ ಕಲಿತಾ ಇದ್ದಾಳೆ. ಇದು ಶಮೀರ್ ಡ್ರಾಯಿಂಗನ್ನು ಶಮೀರ್ ಅಲಿ ಚಂದ್ರಾಡ್ಕರ್ ಅವರ ಹತ್ರ ಎಲ್ಲ ಕಲಿತು ಬಿ ಜಿ ಎಮ್ ಆರ್ಟ್ ಸ್ಕೂಲಲ್ಲಿ ಕಲ್ತದ್ದು.
ಸದ್ಯ ವೀಣಾ ಭಂಡಾರಿ ಮತ್ತು ಶಮೀರ್ ಅಲಿ ಎಂಬಿಬ್ಬರು ಗುರುಗಳಿಂದ ಪೂರ್ಣ ಪ್ರಮಾಣದ ಕಲಾವಿದೆಯಾಗಿರೋ ಶಬರಿ ಭಾರತದಾದ್ಯಂತ ಎರಡು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮ ನೀಡಿ ಸಾವಿರದ ಆರುನೂರಕ್ಕೂ ಹೆಚ್ಚು ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ರಾಜ್ಯೋತ್ಸವ ಸಾಧಕ ಪ್ರಶಸ್ತಿ, Siddhishree, Mallika award, Young achievement award ಸೇರಿ ನೂರಾರು ಪ್ರಶಸ್ತಿಗಳನ್ನ ತನ್ನದಾಗಿಸಿಕೊಂಡಿದ್ದಾರೆ. ಇನ್ನು ಅವರ ಮನೆಯ ತುಂಬೆಲ್ಲ ಶಬರಿಯ ಸಾಧನೆಗೆ ಸಂದಿರೋ ಪ್ರಶಸ್ತಿಗಳೇ ತುಂಬಿ ತುಳುಕ್ತಾ ಇದ್ದು, ಇಪ್ಪತ್ತೆರಡರ ವಯಸ್ಸಿನಲ್ಲೇ ಈಕೆಯದು ಅಪೂರ್ವ ಸಾಧನೆ ಅನ್ನೋದನ್ನ ಸಾರಿ ಹೇಳ್ತಿದೆ. ಸದ್ಯ ಮಂಗಳೂರಿನ ಕೆಂಜಾರ್ನಲ್ಲಿರೋ ಹೆಸರಾಂತ ವಿದ್ಯಾಸಂಸ್ಥೆ ಶ್ರೀದೇವಿ ಕಾಲೇಜಿನಲ್ಲಿ ದ್ವಿತೀಯ ವರ್ಷದ ಎಂಸಿಎ ವ್ಯಾಸಂಗ ಮಾಡ್ತಾ ಇರೋ ಶಬರಿ ಮುಂದಿನ ದಿನದಲ್ಲಿ ವರ್ಲ್ಡ್ ಆರ್ಟ್ ಕಾಂಪಿಟೇಷನ್ನಲ್ಲಿ ಭಾರತವನ್ನ ಪ್ರತಿನಿಧಿಸೋ ಮಹದಾಸೆಯನ್ನ ಹೊಂದಿದ್ದಾರೆ. ಅದಕ್ಕಾಗಿ ತಯಾರಿಯನ್ನೂ ನಡೆಸುತ್ತಿದ್ದಾರೆ. ಅಲ್ಲದೆ ಇಂಡಿಯಾ ಗಾಟ್ ಟ್ಯಾಲೆಂಟ್ನಲ್ಲೂ ಭಾಗವಹಿಸಿ ತಾನು ಏನು ಎನ್ನುವುದನ್ನ ಇಡೀ ದೇಶಕ್ಕೆ ಪರಿಚಯಿಸೋ ಮಹದಾಸೆ ಹೊಂದಿದ್ದಾರೆ.
ನೆಕ್ಸ್ಟ್ ನಾನು ಇಂಡಿಯಾಸ್ ಗಾಟ್ ಟ್ಯಾಲೆಂಟಿಗೆ ಹೋಗಬೇಕಂತ ಇದ್ದೇನೆ, just after completing my M C A. ಅಲ್ಲಿ it's like ನನ್ನ ಪೇಂಟಿಂಗ್ ಒಟ್ಟಿಗೆ ನನ್ನ song, I mean two talents together I am going to showcase.
ಸಣ್ಣ ವಯಸ್ಸಲ್ಲೇ ಇಷ್ಟು ಎತ್ತರಕ್ಕೆ ಏರಿರೋ ಶಬರಿ ಅನ್ನೋ ಈ ಹೆಣ್ಣು ಮಗಳ ಸಾಧನೆ ನಿಜಕ್ಕೂ ಎಲ್ಲರಿಗೂ ಮಾದರಿಯಾಗಿರೋದ್ರಲ್ಲಿ ಸಂದೇಹವೇ ಇಲ್ಲ. ಕಲೆಗೆ ಪರಿಧಿ ಇಲ್ಲ. ಅದೇ ರೀತಿ ಚಿತ್ರಕಲೆ ಆಕೆಗೆ ದೇಶ ವಿದೇಶಗಳಲ್ಲೂ ಹೆಸರು ಗಳಿಸುವಂತೆ ಮಾಡುತ್ತೆ ಅನ್ನೋ ನಂಬಿಕೆ ಪ್ರತಿಯೊಬ್ಬರಲ್ಲೂ ಇದೆ. ಇರ್ಷಾದ್ ಉಪ್ಪಿನಂಗಡಿ, suddi TV, Mangaluru.
ಆಕೆಯ ಸಾಧನೆಯ ಮೆಟ್ಟಿಲು ಏರುತ್ತಾ ಹೋಗ್ಲಿ, ದೇಶದ ಪ್ರತಿಯೊಬ್ಬರಿಗೂ ಮಾದರಿಯಾಗ್ಲಿ, ದೇಶದ ಹೆಮ್ಮೆಯ ಶಬರಿಯಾಗ್ಲಿ. ಶಬರಿ ಕಲಾಕ್ಷೇತ್ರದಲ್ಲಿ ಒಂದು ಅದ್ಭುತ ಶಕ್ತಿಯಾಗಿ ಹೊರಹೊಮ್ಮಲಿ ಎಂಬುದು ನಮ್ಮೆಲ್ಲರ ಹಾರೈಕೆ. ಆಲ್ the best Shabari. ಇದೇ ಈ ಹೊತ್ತಿನ ವಿಶೇಷ. suddi tv, ನಾವು ಸುಳ್ಳು ಹೇಳಲ್ಲ.